ಪಹಲ್ಗಾಮ್ನಲ್ಲಿ ನರಮೇಧಕ್ಕೆ ಈಗ ಭಾರತ ಪ್ರತಿಕಾರ ತೀರಿಸಿಕೊಳ್ಳಲಿಕ್ಕೆ ಮುಂದಾಗಿದೆ. ರಾಜತಾಂತ್ರಿಕವಾಗಿ ಸಾಕಷ್ಟು ನಿರ್ಬಂಧಗಳನ್ನು ಹೇರಿ ಪಾಕಿಸ್ತಾನವನ್ನ ಭಾರತ ದುರ್ಬಲಗೊಳಿಸಿದೆ. ಈಗ ಪಾಪಿ ಪಾಕಿಸ್ತಾನಕ್ಕೆ ಮತ್ತೊಂದು ಮಾಸ್ಟರ್ ಸ್ಟ್ರೋಕ್ ಕೊಡಲಿಕ್ಕೆ ಭಾರತ ಮುಂದಾಗಿದೆ. ಭಾರತೀಯರನ್ನ ಕೊಂದ ಪಾಕ್ಗೆ ಮೆಡಿಕಲ್ ಶಾಕ್ ಕೊಡಲಿಕ್ಕೆ ಭಾರತ ಮುಂದಾಗಿದೆ. ಪಾಕ್ಗೆ ಯಾವುದೇ ಔಷಧಿಯನ್ನ ನೀಡದಿರಲಿಕ್ಕೆ ಈಗ ಭಾರತ ತೀರ್ಮಾನಿಸಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಕ್ಯಾನ್ಸರ್, ಹೃದಯಾಘಾತ, ಹಾವು ಕಡಿತಕ್ಕೆ ಔಷಧಿಯನ್ನ ಭಾರತವೇ ಕೊಡ್ತಾ ಇತ್ತು ಇಷ್ಟು ದಿವಸ. ಭಾರತದಿಂದ ಪಾಕಿಗೆ ಔಷಧಿಗಳ ಪೂರೈಕೆ ಈಗ ಸ್ಥಗಿತ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇವತ್ತಿನಿಂದ ಮೆಡಿಕಲ್ ಸಂಬಂಧಿತ ವ್ಯಾಪಾರವೂ ಬಂದ್. ಇನ್ನು ಔಷಧಿ ಉತ್ಪಾದನೆ ಮಾಡ್ತಾ ಇರುವ ಕಂಪನಿಗಳಿಗೆ ಈಗ ಸೂಚನೆ ಕೊಟ್ಟಿದೆ ಭಾರತದ ಸರ್ಕಾರ. ಪಾಪಿ ಪಾಕಿಸ್ತಾನಕ್ಕೆ ನಿಜಕ್ಕೂ ಇದು ಮತ್ತೊಂದು ಮಾಸ್ಟರ್ ಸ್ಟ್ರೋಕ್. ಇದು ಒಂದು ಕಡೆ ಆರ್ಥಿಕವಾಗಿ ಭಾರತ ಆಲ್ರೆಡಿ ನಲುಗಿ ಹೋಗಿದೆ, ಆರ್ಥಿಕವಾಗಿ ನೆಲಕಚ್ಚಿದೆ, ಭಿಕ್ಷೆ ಬೇಡ್ತಾ ಇದೆ, ಒಂಟೆಗಳನ್ನ ಮಾರಾಟ ಮಾಡಿ ಇವಾಗ ಆರ್ಥಿಕವಾಗಿ ಒಂದಿಷ್ಟು ಸದೃಢವಾಗುವ ನಿಟ್ಟಿನಲ್ಲಿ ಪಾಕಿಸ್ತಾನ ಹವಣಿಸ್ತಾ ಇತ್ತು. ಜೊತೆಗೆ ಬೇರೆ ಬೇರೆ ರಾಷ್ಟ್ರಗಳ ಜೊತೆಗೆ ಕೈ ಚಾಚುತ್ತಾ ಇತ್ತು, ನಮಗೆ ಸಹಾಯ ಮಾಡಿ ಅಂತ. ಆದರೆ ಭಾರತದಿಂದ ಔಷಧಿಗಳು ಸಪ್ಲೈ ಆಗ್ತಾ ಇತ್ತು. ಕ್ಯಾನ್ಸರ್, ಹೃದಯಾಘಾತ, ಹಾವು ಕಡಿತಕ್ಕೆ ಸಂಬಂಧಪಟ್ಟಂತಹ ಔಷಧಿಗಳು ಭಾರತದಿಂದ ಪಾಕಿಸ್ತಾನಕ್ಕೆ ರವಾನೆ ಆಗ್ತಾ ಇತ್ತು. ಅದು ಈಗ ಸಂಪೂರ್ಣವಾಗಿ ಸ್ಥಗಿತ ಆಗಿದೆ. ಈ ಔಷಧಿ ತಯಾರು ಮಾಡುವಂತಹ ಸಂಸ್ಥೆಗಳಿಗೆ ಈಗ ಭಾರತ ಸರ್ಕಾರ ಸೂಚಿಸಿದೆ, ಯಾವುದೇ ಕಾರಣಕ್ಕೂ ಕೂಡ ನೀವು ಔಷಧಿಗಳನ್ನು ಸಪ್ಲೈ ಮಾಡಬಾರ್ದು ಅಂತ. ಈಗ ಈ ಒಂದು ಪಹಲ್ಗಾಮ್ ದಾಳಿಯಾದ ಬೆನ್ನಲ್ಲೇ ನಲವತ್ತೆಂಟು ಗಂಟೆಯಲ್ಲಿ ಪಾಕಿಸ್ತಾನದ ಪ್ರಜೆಗಳು ಭಾರತ ಬಿಟ್ಟು ಪಾಕಿಸ್ತಾನಕ್ಕೆ ಹೋಗಬೇಕು ಅನ್ನೋ ಒಂದು ಸೂಚನೆಯನ್ನು ಕೊಟ್ಟಿತ್ತು. ಇನ್ನು ವಾಘಾ ಅಟ್ಟಾರಿ ಗಡಿ ಬಂದಾಯಿತು. ಸಾವಿರದ ಒಂಬೈನೂರ ಅರವತ್ತರ ಒಂದು ಸಿಂಧೂ ನದಿ ಒಪ್ಪಂದ ರದ್ದಾಯಿತು. ಅದರ ಜೊತೆ ಜೊತೆಗೇನೆ ಈಗ ಸಾಕಷ್ಟು ವ್ಯಾಪಾರ ವ್ಯವಹಾರದಲ್ಲೂ ಕೂಡ ಈಗ ಪಾಕಿಸ್ತಾನಕ್ಕೆ ಬುದ್ಧಿಯನ್ನು ಕಲಿಸಲೇಬೇಕು ಅಂತ ಹೇಳಿಬಿಟ್ಟು ಭಾರತ ಈಗ ಒಂದೊಂದೇ ಒಂದೊಂದೇ ಹೆಜ್ಜೆಯನ್ನು ಮುಂದೆ ಇಡ್ತಾ ಇದೆ. ಒಂದೊಂದೇ ಹೆಜ್ಜೆ ಮುಂದಿಡ್ತಾ ಇಡ್ತಾ ಪಾಕಿಸ್ತಾನವನ್ನು ದುರ್ಬಲಗೊಳಿಸ್ತಾ ಇದೆ. ಒಂದು ಮುಷ್ಟಿಯನ್ನು ಕಟ್ಟಿದಾಗ, ಒಂದೊಂದೇ ಬೆರಳು ಕಟ್ಟಾದಾಗ ಆ ಮುಷ್ಟಿ ಕಟ್ಟಕ್ಕೆ ಹೆಂಗೆ ಸಾಧ್ಯ ಆಗ್ತದೆ? ಹಾಗಾಗಿ ಇಲ್ಲಿ ಬಹಳ ಮುಖ್ಯವಾಗಿ ಈ ಹಿಂದೆ ಹಲವಾರು ಯುದ್ಧಗಳಾಗಿದ್ವು. ಆ ಯುದ್ಧ ಆದಾಗಲೂ ಕೂಡ ಇಂದಿರಾ ಗಾಂಧಿ ಕಾಲದಲ್ಲೂ ಸಾಕಷ್ಟು ಯುದ್ಧಗಳಾಗಿದ್ವು. ಆಗಲೂ ಕೂಡ ಪಾಕಿಸ್ತಾನಕ್ಕೆ ಭಾರತ ಬುದ್ಧಿಯನ್ನು ಕಲಿಸಿತ್ತು. ಹಲವಾರು ಈ ಹಿಂದಿನ ಯುದ್ಧಗಳಾದಾಗಲೆಲ್ಲ ಭಾರತಕ್ಕೆ ಜಯ, ಭಾರತವೇ ಜಯಶಾಲಿ ಆಗಿತ್ತು. ಆದರೂ ಕೂಡ ಬುದ್ಧಿ ಬರ್ತಾ ಇಲ್ಲ. ಇನ್ನೊಂದು ಕಡೆ ಇವತ್ತು ಏನೀಗ ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಏನಿದಾರಲ್ಲ, ಜೈಲಲ್ಲಿದ್ದಾರೆ. ಈಗ ಜೈಲಲ್ಲಿ ಇದ್ಕೊಂಡು ಒಂದಿಷ್ಟು ಸಬೂಬುಗಳನ್ನ ಕೊಡ್ತಾ ಇದ್ದಾರೆ, ನೀವು ಭಾರತ ಸರ್ಕಾರ ತೆಗೆದುಕೊಳ್ತಾ ಇರುವಂತಹ ನಿರ್ಧಾರ ಸರಿಯಾಗಿಲ್ಲ ಅಂತ. ಇನ್ನು ಶೇ ಶೆಹೆಬ್ ಶರೀಫ್ ಏನಿದ್ದಾರಲ್ಲ, ಈ ಹಾಲಿ ಪ್ರಧಾನಿ, ಇವರು ಕೂಡ ನಾವು ತಕ್ಕ ಉತ್ತರವನ್ನು ಕೊಡ್ತೀವಿ ಅಂತ ಒಂದು ಕಡೆ ಹೇಳ್ತಾ ಇದ್ದಾರೆ. ಆದರೆ ನಾವು ಯಾವುದೇ ರೀತಿಯಾದಂತಹ ಭಯೋತ್ಪಾದಕರನ್ನ ಪೋಷಣೆ ಮಾಡ್ತಾ ಇಲ್ಲ ಅಂತ ಅದೇ ರಾಗ ಅದೇ ಹಾಡು. ನೀವು ಭಯೋತ್ಪಾದಕರನ್ನ ಪೋಷಣೆ ಮಾಡ್ತಾ ಇರೋದೇ ನೀವು, ಆಮೇಲೆ ಇಡೀ ವಿಶ್ವದ ಮುಂದೆ, ವಿಶ್ವಸಂಸ್ಥೆ ಮುಂದೆ ಅಂಗಲಾಚ್ತಾ ಇದ್ದೀರಾ, ನಾವೇನು ತಪ್ಪು ಮಾಡಿಲ್ಲ, ನಮಗೆ ಸಪೋರ್ಟ್ ಮಾಡಿ ಅಂತ. ಇನ್ನು ಮೋದಿ ವಾರ್ನಿಂಗ್ ಬೆನ್ನಲ್ಲೇ ಪಾಕಿಸ್ತಾನ ಗಡಗಡ ಅಂತ ನಡುಗ್ತಾ ಇದೆ.
ಮಧ್ಯರಾತ್ರಿ ಎರಡು ಗಂಟೆಗೆ ಪಾಕ್ ಸಚಿವ ಸುದ್ದಿಗೋಷ್ಠಿ ಮಾಡಿದ್ದಾರೆ. ಎರಡು ಗಂಟೆಗೆ ಮುಂದಿನ ಇಪ್ಪತ್ನಾಲ್ಕರಿಂದ ಮೂವತ್ತಾರು ಗಂಟೆಗಳಲ್ಲಿ ಪಾಕ್ ಮೇಲೆ ಭಾರತ ದಾಳಿ ಮಾಡ್ಬೋದು, ಎಚ್ಚೆತ್ಕೊಳ್ಳಿ. ಪಾಕಿಸ್ತಾನದ ಮೇಲೆ ಭಾರತದ ದಾಳಿ ಮಾಡಬಹುದು ಇಪ್ಪತ್ನಾಲ್ಕರಿಂದ ಮೂವತ್ತಾರು ಗಂಟೆ ಒಳಗೆ. ಪಾಕ್ ಮಾಹಿತಿ ಸಚಿವ ಅತಾವುಲ್ಲಾ ತರಾರ್ ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಭಾರತ ದಾಳಿ ಮಾಡುತ್ತೆ ಎಂಬುದಕ್ಕೆ ಪುರಾವೆಗಳಿವೆ, ಯಾವುದೇ ಬೆಲೆ ತೆತ್ತಾದರೂ ದೇಶವನ್ನು ಉಳಿಸ್ಕೊಳ್ತೇವೆ, ಇನ್ನು ಪಾಕ್ ಸಾರ್ವಭೌಮತ್ವಕ್ಕಾಗಿ ನಾವು ಹೋರಾಡ್ತೇವೆ ಅಂತ ಸುದ್ದಿಗೋಷ್ಠಿಯಲ್ಲಿ ಪಾಕಿಸ್ತಾನದ ಒಬ್ಬರು ಸಚಿವರು ಅತಾವುಲ್ಲಾ ತರಾರ್ ಒಂದು ಕಡೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದಕ್ಕಿಂತ ಮುಂಚೆ ಅಲ್ಲಿ ಪಾಕಿಸ್ತಾನ ಪೀಪಲ್ ಪಾರ್ಟಿಯ ಅಧ್ಯಕ್ಷ ಭುಟ್ಟೋ ಅನ್ನುವಂತಹ ಒಬ್ಬ ವ್ಯಕ್ತಿ, ನಮಗೆಲ್ಲಾದ್ರೂ ಸಿಂಧೂ ನದಿ ನೀರನ್ನ ಬಿಡಲಿಲ್ಲ ಅಂದ್ರೆ ನಾವು ತಲೆ ಕತ್ತರಿಸ್ತೀವಿ, ಕುತ್ತಿಗೆ ಸೀಳ್ತೀವಿ ಅಂತ ಹೇಳ್ಬಿಟ್ಟು ರೋಷಾರೋಷವಾಗಿ ಮಾತಾಡ್ತಿದ್ದ ಆ ವ್ಯಕ್ತಿ ಇತ್ತೀಚೆಗೆ ಕಾಣಿಸ್ತಾ ಇಲ್ಲಪ್ಪ. ಸಿಂಧೂ ನದಿ ನಾವು ಬಂದ್ ಮಾಡಿದ್ದೀವಿ, ಸಾವಿರದ ಒಂಬೈನೂರ ಅರವತ್ತರ ಒಪ್ಪಂದವೇ ರಂದ ರದ್ದಾಯಿತು, ಯಾವುದೇ ತಲೆ ಸೀಳುವಂತಹ ಹೇಳಿಕೆ ರೋಷಾವೇಶಗಳು ಕಮ್ಮಿ ಆಗ್ತಾ ಇದೆ ಅಂತ ಕಾಣಿಸುತ್ತೆ. ಸಂಪೂರ್ಣವಾಗಿ ಪತ್ರಗೊಟ್ಟಿದ್ದಾರೆ. ಸದ್ಯದ ಮಾಹಿತಿ ಪ್ರಕಾರ ಪಾಕಿಸ್ತಾನದ ಪ್ರಧಾನಮಂತ್ರಿ ಏನಿದ್ದಾರಲ್ಲ ಶಹಬಾಜ್ ಶರೀಫ್ ಈಗ ಆಸ್ಪತ್ರೆಗೆ ಸೇರ್ಕೊಂಡಿದ್ದಾರೆ. ಅವರಿಗೂ ಕೂಡ ಅನಾರೋಗ್ಯ, ಎಲ್ಲ ಹೆದರು ಬಿಟ್ಟರೋ ಏನೋ ಗೊತ್ತಾಗ್ತಾ ಇಲ್ಲ. ಪಾಕಿಸ್ತಾನದ ಕಮಾಂಡರ್ ಏನಿದಾರಲ್ಲ ಆಸಿಮ್ ಮುನೀರ್ ಎಲ್ಲಿದ್ದಾರೋ ಗೊತ್ತಿಲ್ಲ, ಯಾರ ಕೈಗೂ ಸಿಗ್ತಾ ಇಲ್ಲ, ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. ಅದ್ರ ಜೊತೆಗೆ ಸೈನಿಕರು ಈಗ ರಾಜೀನಾಮೆ ಕೊಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಹಾಗಾದ್ರೆ ಆ ತರಾರ್ ಏನು ಹೇಳಿದ್ರು ಬನ್ನಿ ನೋಡ್ಕೊಬರೋಣ.
Intelligence that India intends carrying out military action against Pakistan in the next twenty-four to thirty-six hours on the pretext of baseless and concocted allegations of involvement in the Pahalgam incident. Indian self-assumed hubristic role of judge, jury, and executioner in the region is reckless and vehemently rejected. Pakistan has been the victim of terrorism itself and truly understands the pain of this scourge. We have always condemned terrorism in all its forms and manifestations anywhere in the world. Being a responsible state, Pakistan open-heartedly offered a credible, transparent, and independent investigation by a neutral commission of experts to ascertain the truth. Unfortunately, rather than pursuing the path of reason, India has apparently decided to tread the dangerous path of irrationality and confrontation, which will have catastrophic consequences for the complete region and beyond.
ಒಂದು ಕಡೆ ಭಾರತದ ವಿರುದ್ಧ ಪಾಕಿಸ್ತಾನ ಬಾಯಿ ಬಡ್ಕೊಳ್ತಾ ಇದೆ. ಇನ್ನು ಸಿಂಧೂ ನದಿ ನೀರು ನಿಲ್ಲಿಸಿದ್ದಕ್ಕೆ ಕಾನೂನು ಸಮರಕ್ಕೆ ನಾವು ಮುಂದಾಗ್ತೀವಿ ಅಂತ ಒಂದು ಕಡೆ ಪಾಕಿಸ್ತಾನ ಹೇಳ್ತಾ ಇದೆ. ಅಂತಾರಾಷ್ಟ್ರೀಯ ಕೋರ್ಟ್ ಮೊರೆ ಹೋಗ್ಲಿಕ್ಕೆ ಈಗ ಪಾಕಿಸ್ತಾನ ಮೊರೆ ಈಗ ಪ್ಲಾನ್ ಮಾಡ್ತಾ ಇದೆ. ಇನ್ನು ವಿಶ್ವ ಬ್ಯಾಂಕ್ ಜೊತೆನೂ ಕೂಡ ಮಾತುಕತೆಗೂ ಪಾಕ್ ನಿರ್ಧಾರ ಮಾಡಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಪಾಕ್ ಕಾನೂನು ವ್ಯವಹಾರ ಸಚಿವ ಅಖೀಲ್ ಮಲ್ಲಿಕ್ ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿಂಧೂ ಮತ್ತು ಅದರ ಉಪನದಿಗಳು ಪಾಕಿಸ್ತಾನದ ಜೀವನಾಡಿ. ಇನ್ನು ದೇಶದ ಎಂಬತ್ತರಷ್ಟು ಕೃಷಿ ಭೂಮಿ ಸಿಂಧೂ ನೀರನ್ನು ಅವಲಂಬಿಸಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಭಾರತದ ವಿರುದ್ಧ ಪದೇ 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 ಪಾಕಿಸ್ತಾನ ಒಂದು ಕಡೆ ಬಾಯಿ ಬಡ್ಕೊಳ್ಳೋದು, ಕುತಂತ್ರ ಮಾಡೋದು, ದುಷ್ಟರನ್ನ ಉಗ್ರರನ್ನ ಮುಂದೆ ಬಿಟ್ಟು ದಾಳಿ ಮಾಡಿಸೋದೇ ಕೆಲಸ ನಿಮ್ಮದು. ಪಾಕಿಸ್ತಾನ ಜಸ್ಟ್ ಲೈಕ್ ಎ ಸ್ಮಶಾನ, ಅದು ಬರೀ ರಕ್ತ ಹರಿಸೋದು, ಬರೀ ಎಲ್ಲರನ್ನು ಸಾಯಿಸೋದು, ಇದೇ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದೆ. ಹಾಗಾಗಿ ಸ್ವಲ್ಪನೂ ಕೂಡ ನಿಮಗೆ ಕರುಣೆ ಅನ್ನೋದೇ ಇಲ್ಲ, ಅಮಾಯಕರನ್ನು ಸಾಯಿಸೋದೇ ನಿಮ್ಮ ಕೆಲಸ. ಹಾಗಾಗಿ ನಿಮಗೆ ಕರುಣೆ ಇಲ್ದಿದ್ದವರಿಗೆ ನಿಮ್ಮ ಗಂಟ್ಲು ಒಣಗಬೇಕು ಅಂತ ಭಾರತೀಯರು ಇವಾಗ ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ನೋಡಿ, ಸಿಂಧೂ ನದಿ ಇವತ್ತು ಶೇಕಡ ಎಂಬತ್ತರಷ್ಟು ತೊಂಬತ್ತರಷ್ಟು ಭಾಗ ಕೃಷಿ ನೀವೇನು ನಂಬ್ಕೊಂಡಿದ್ದೀರಾ, ಯಥೇಚ್ಛವಾಗಿ ಗೋಧಿ ಬೆಳೀತಾ ಇದ್ದೀರಾ, ಆನಿಯನ್ ಬೆಳೀತಾ ಇದ್ದೀರಾ, ಇದಕ್ಕೆಲ್ಲ ನೀರು ಎಲ್ಲಿಂದ ಹೋಗ್ತಾ ಇದೆ? ಭಾರತದ ಮುಖೇನವಾಗಿ ಸಿಂಧೂ ನದಿ ಪಾಕಿಸ್ತಾನಕ್ಕೆ ಹರಿದು ಹೋಗ್ತಾ ಇದೆ. ಆ ನದಿ ನೀರೇ ಈಗ ಬಂದಾಗಿದೆ. ಆ ನದಿ ನೀರು ಬಂದಾಗಿರೋದ್ರಿಂದ ಅಕ್ಷರಶಃ ನೀವು ಕಂಗಾಲಾಗಿ ಹೋಗೇ ಹೋಗ್ತೀರಾ. ಇನ್ನು ಸಿಂಧು ಪ್ರಾಂತ್ಯದಲ್ಲಿರುವಂತಹ ಕೃಷಿಕರು, ಸಿಂಧು ಪ್ರಾಂತ್ಯದಲ್ಲಿರುವಂತಹ ರೈತರು ಇವತ್ತು ಪಾಕಿಸ್ತಾನಕ್ಕೆ ಚೀಮಾರಿ ಹಾಕ್ತಾ ಇದ್ದಾರೆ. ನಿಮ್ಮ ಈ ಒಂದು ಕಾಳಗದಲ್ಲಿ, ನಿಮ್ಮ ಈ ದುಷ್ಟತನದಲ್ಲಿ ನಾವು ಇವತ್ತು ಕೃಷಿ ಮಾಡೋಕ್ಕೆ ನೀರಿಲ್ಲ, ಹಾಗಾಗಿ ಪಾಕಿಸ್ತಾನಕ್ಕೆ ಚೀಮಾರಿ ಹಾಕ್ತಾ ಇದ್ದಾರೆ ಸಿಂಧ್ ಪ್ರಾಂತ್ಯದಲ್ಲಿರುವಂತಹ ರೈತಾಪಿ ವರ್ಗದ ಜನ. ಯಾಕಂದರೆ ಎಂಬತ್ತು ಪರ್ಸೆಂಟ್ ನೀರು ಸಿಂಧೂ ನದಿ ನೀರನ್ನೇ ನಂಬ್ಕೊಂಡಿದ್ದಾರೆ. ಮೂವತ್ತಾರು ಗಂಟೆಯೊಳಗೆ ಭಾರತ ನಮ್ಮ ಮೇಲೆ ಯುದ್ಧ ಮಾಡುತ್ತೆ. ಪಾಕ್ ಸಚಿವ ಹೇಳಿಕೆಗೆ ಛಲವಾದಿ ನಾರಾಯಣ ಸ್ವಾಮಿ ಈಗ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಯುದ್ಧ ಮಾಡುವ ಪ್ರಸ್ತಾಪ ಮಾಡಿಲ್ಲ, ಯುದ್ಧ ಮಾಡುತ್ತೆ ಅಂತ ಕಾಂಗ್ರೆಸ್ನವರೇ ಹೇಳಿದ್ರು ಅಂತ ಅನ್ಸುತ್ತೆ. ಇದು ಛಲವಾದಿ ನಾರಾಯಣ ಅವರ ಹೇಳಿಕೆ. ಕಾಂಗ್ರೆಸ್ನವರು ಪಾಕಿಸ್ತಾನದಲ್ಲಿ ಹೆಚ್ಚು ಪಾಪ್ಯುಲರ್ ಆಗಿದ್ದಾರೆ. ಪಾಕಿಸ್ತಾನಕ್ಕೆ ಎಷ್ಟು ಭಯ ಅಂತ ಇದರಿಂದ ಗೊತ್ತಾಗ್ತಾ ಇದೆ. ಒಂದಿಷ್ಟು ರಾಜಕೀಯ ಕೆಸರೆರಚಾಟವೂ ನಡೀತಾ ಇದೆ. ಪಾಕ್ ಪ್ರಧಾನಿಯೇ ಹೇಳಿದ್ದಾರೆ ಯುದ್ಧಕ್ಕೆ ರೆಡಿ ಇಲ್ಲ ಅಂತ. ಬೆಂಗಳೂರಿನಲ್ಲಿ ಛಲವಾದಿ ನಾರಾಯಣ ಸ್ವಾಮಿ ಅವರ ಹೇಳಿಕೆ ಇದು. ಮೂವತ್ತಾರು ಗಂಟೆಯೊಳಗೆ ಭಾರತ ನಮ್ಮ ಮೇಲೆ ಯುದ್ಧ ಮಾಡುತ್ತೆ ಅಂತ ಒಂದು ಕಡೆ ಅಲ್ಲಿ ಪಾಕಿಸ್ತಾನದ ಒಬ್ಬರು ಸಚಿವರು ತರಾರ್ ಅಂತ ಒಂದು ಕಡೆ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಮತ್ತೊಂದು ಕಡೆ ಅಲ್ಲಿಯ ಬೇರೆ ಬೇರೆ ನಾಯಕರುಗಳು ಈಗ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಆದರೆ ಭಾರತ ಯುದ್ಧ ಘೋಷಣೆ ಮಾಡಿಲ್ಲ.
ಯುದ್ಧ ಮಾಡುತ್ತೋ ಬಿಡುತ್ತೋ, ಸಭೆಗಳ ಮೇಲೆ ಸಭೆಗಳಾಗ್ತಾ ಇದ್ದಾವೆ, ಅಧಿಕೃತವಾಗಿ ಎಲ್ಲೂ ಕೂಡ ಘೋಷಣೆ ಮಾಡಿಕೊಂಡಿಲ್ಲ. ಆದರೂ ಕೂಡ ಪಾಕಿಸ್ತಾನದ ಕೆಲವೊಂದಿಷ್ಟು ನಾಯಕರುಗಳು, ಸಚಿವರುಗಳು ಯುದ್ಧ ಮಾಡುತ್ತೆ ಅಂತ ಒಂದು ಕಡೆ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ ಎಲ್ಲಾದರೂ ಹೋಗಿ ಹೇಳಿರ್ಬೋದೇನಂತ ಛಲವಾದಿ ನಾರಾಯಣ ಸ್ವಾಮಿ ಅವರು ಪಾಕಿಸ್ತಾನಕ್ಕೆ ಜೊತೆಗೆ ಕಾಂಗ್ರೆಸ್ನವರಿಗೆ ಟಾಂಗನ್ನು ಕೊಟ್ಟಿದ್ದಾರೆ. ಒಂದು ಕಡೆ ಪಾಕಿಸ್ತಾನದ ಚಾನೆಲ್ಗಳಲ್ಲಿ, ಪಾಕಿಸ್ತಾನದ ವಾಹಿನಿಗಳಲ್ಲಿ ಸಿದ್ದರಾಮಯ್ಯನವರ ಹೆಸರು ಪ್ರಸ್ತಾಪ ಆಗ್ತಾ ಇದೆ. ಯಾಕಂದ್ರೆ ಯುದ್ಧ ಬೇಡ, ಕಠಿಣ ನಿರ್ಧಾರ ತೆಗೆದುಕೊಳ್ಳಿ ಅಂತ ಆ ವಿಚಾರದಲ್ಲೂ ಕೂಡ ಹೇಳಿರ್ಬೋದು ಛಲವಾದಿ ನಾರಾಯಣ ಸ್ವಾಮಿ ಅವರು.